ಇಲ್ಲ, ಬರ್ತಿದ್ದಾರೆ. ಇಲ್ಲ, ಯಾರು ಹೋಗ್ಬೇಡ ಸರ್, ಮಾತಾಡ್ತಾರೆ.
ಅದು ಗಾಡಿ ಮುಂದಕ್ಕೆ ತಗೊಂಡು ಆಯ್ತು. ಅಲ್ಲ, ನಾನು ಹೇಳಿದ್ದು ಒನ್ ವೇ ಅಂದ್ರೆ ನಾವು ಪೊಲೀಸರಿಗೆ ಇದು ಮಾಡ್ತೀವಿ ನಾವು.
ಇದು ಒನ್ ಮೇನಾ?
ಅಲ್ಲಲ್ಲ, ಬಹುಶಃ ಗೊತ್ತಾಗ್ಬೇಕು, ಇದು ಔಟ್ ಇರ್ಬೋದು. ಯಾರಿದ್ದಾರೆ ಇಲ್ಲಿ?
ಹಾಂ.
ಟೆಂಪಲ್ ದರ್ಶನಕ್ಕೆ ಹೋಗ್ಬೇಕದು.
ಶರ್ಟ್ ಬನ್ನಿನ ಒಳಗೆ ತೆಗೆದು.
ಅದು ಒಳಗೆ, ಟೆಂಪಲ್ ಒಳಗಡೆ.
ಚಾಟಿಗೆ ದರ್ಶನ. ಏ ಯಾಕಪ್ಪ?
ಸರಿ, ಆಯ್ತು, ಒಳ್ಳೇದು. ಈಗ ನಾವು ಎರಡು ವಿಚಾರ ಇದೆ. ನಿಮ್ಮ ಹೆಸರು? Thank you. ನಮಸ್ಕಾರ, ನಾನು ದೇವರ ಉಪಾಧ್ಯಕ್ಷ. ಅವರು ಶ್ರೀಕೃಷ್ಣ ಅವರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ, ಅಂದ್ರೆ ಅವರು ಮೌನದಲ್ಲಿರ್ತಾರೆ. ಅಂದ್ರೆ ಇವತ್ತು ಕಾರ್ಯಕ್ರಮ ಪ್ರಾರಂಭ ಆಗುವಾಗ ಮಾತಾಡಿದ್ದು ಅದು ಬೇರೆ ವಿಚಾರ. ಸೊ ನಾವು ಒಂದು ಆಲೋಚನೆ ಮಾಡ್ಕೊಂಡಿದ್ದೀವಿ. ನಾವು ಒಂದು ಮಂಜುನಾಥೇಶ್ವರನಿಗೆ ದರ್ಶನ ಮಾಡಿ ಮಂಜುನಾಥೇಶ್ವರನ ನೀವೆಲ್ಲರೂ ಕೇಳೋ ಹಾಗೆ ನ್ಯಾಯ ಕೊಡಬೇಕು, ಮತ್ತೆ ಯಾರು ತನಿಖೆ ಮಾಡಬೇಕಾಗಿದೆಯೋ ತನಿಖೆ ಮಾಡಿಸ್ಲಿ ಅಂತ ಅನ್ನುವಂಥ ಬುದ್ಧಿ ಕೊಡಪ್ಪ ಮಂಜುನಾಥ ಅಂತ ಕೇಳೋದು ಒಂದು ಪಾರ್ಟ್. ಇನ್ನೊಂದು ಪಾರ್ಟು, ರಾಜ್ಯದ ಕೋಟ್ಯಾಂತರ ಜನ, ಧರ್ಮಸ್ಥಳವನ್ನ ಒಂದು ದೊಡ್ಡ ಶ್ರದ್ಧಾ ಕೇಂದ್ರ ಅಂತ ನಂಬಿಕೊಂಡು ಬರ್ತಾ ಇದ್ದಾರೆ. ಯಾವ್ಯಾವುದೋ ಕಾರಣಗಳಿಂದ ಯಾವ್ಯಾವುದೋ ಶಕ್ತಿಗಳು ಕ್ಷೇತ್ರದ ಹೆಸರನ್ನು ಕೆಡಿಸ್ಕೊಂಡು, ಪರ್ಟಿಕ್ಯುಲರ್ಲಿ ಮಂಜುನಾಥನ ಹೆಸರನ್ನ, ಅದಕ್ಕೆ ಆಸ್ಪದ ಆಗ್ಬಾರ್ದು. ಒಂದು ಮಾತಿದೆ ಇಂಗ್ಲಿಷ್ನಲ್ಲಿ, ಅಂದ್ರೆ ಸೀಸರ್ನ ಹೆಂಡತಿ ಎಲ್ಲ ಅನುಮಾನಗಳಿಂದ ಮುಕ್ತವಾಗಿರ್ಬೇಕು. ಅಂದ್ರೆ ಸೀಸರ್ ಅಂದ್ರೆ ಸಾಮ್ರಾಟ, ಸಾಮ್ರಾಟನ ಹೆಂಡತಿ ಅವಳು ಸಂಶಯಾತೀತಳಾಗಿರಬೇಕು ಅಂದಾಗ ಮಾತ್ರ ಒಂದು ರಾಜ್ಯದ ಘನತೆ ಬರುತ್ತೆ. ಅದೇ ರೀತಿಯಲ್ಲಿ ಶ್ರದ್ಧಾ ಕೇಂದ್ರ ಅನ್ಸ್ಕೊಂಡಿರುವಂತಹ ಧರ್ಮಸ್ಥಳ ಮುಂದಿನ ದಿನಗಳಲ್ಲೂ ಬಂದು ಮಂಜುನಾಥನ ಕೃಪಾಕಟಾಕ್ಷವನ್ನ ಪಡೆದು ಹೋಗುವಂತಹ ಸ್ಥಿತಿನಲ್ಲೇ, ವಿಶ್ವಾಸದಲ್ಲಿ, ನಂಬಿಕೆನಲ್ಲಿ ಇರಬೇಕು ಅನ್ನುವಂತಹ ಕಾರಣ KRS ಪಕ್ಷ ಎಲ್ಲ ಜಾತಿ ಧರ್ಮ ವಿವಿಧ ಸ್ತರದ ಜನ, ಬೇರೆ ಬೇರೆ ಕ್ಷೇತ್ರಗಳ ಜನ, ಇವರೆಲ್ಲರೂ ತಮ್ಮ ತಮ್ಮ ನಂಬಿಕೆಗಳು ಬೇರೆಯವರ ನಂಬಿಕೆಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ತಮ್ಮ ನಂಬಿಕೆಗಳನ್ನು ಒಪ್ಪಿಕೊಂಡು ಶ್ರದ್ಧೆಯಿಂದ ಬದುಕುವಂಥ ವಾತಾವರಣ ನಿರ್ಮಾಣ ಆದರೆ ಸೂಪರ್ ಅಂತ. ಏನು ನಮ್ದು ವಿವಿಧ ಜೊತೆಗೆ ಧರ್ಮಸ್ಥಳದ ಆಡಳಿತಾಧಿಕಾರಿಯಾಗಿರುವಂತಹ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರು ಏನಿದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ಕೇವಲ ಇಲ್ಲಿ ಆಡಳಿತಾಧಿಕಾರಿ ಅಲ್ಲದೇನೆ ಬಹಳ ಮುಖ್ಯವಾದ ಎರಡು ಕೆಳಮನೆ ಮೇಲ್ಮನೆ ಅಂತ ಹೇಳುವಂತಹ ರಾಜ್ಯಸಭೆಯ ಸದಸ್ಯರು. ಹಾಗಾಗಿ ಪ್ರಜಾತಂತ್ರ ವ್ಯವಸ್ಥೆಯ ಜವಾಬ್ದಾರಿ ಕೂಡ ಹೆಗ್ಲಿರುತ್ತೆ. ಸರ್ಕಾರ ಅವರನ್ನು ನೇಮಕ ಮಾಡ್ಕೊಂಡಾದ್ಮೇಲೆ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ರಾಜ್ಯ ಸರ್ಕಾರ ನಡೆಸಿದಂತಹ ತನಿಖೆ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಅಧೀನದಲ್ಲಿರುವಂತಹ CBI ನಡೆಸಿದಂತಹ ತನಿಖೆಯಲ್ಲಿ ನಿಜವಾದ ಆರೋಪಿ ಅಪರಾಧಿ ಯಾರು ಅಂತ ಅನ್ನೋದನ್ನು ಗೊತ್ತು ಮಾಡೋಕ್ಕಾಗಿಲ್ಲ ಅಂತ ಅಂದಾಗ ಇದು ಬೇರೆಲ್ಲ ಪ್ರಕರಣಗಳಿಗಿಂತ ಹಗುರಗೊಳ್ಳಬಾರದು. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯ ಮೇಲೂ ಕಳಂಕ ಬರಬಹುದು, ಅದು ಆಗಬಾರದು ಅಂತ ಅನ್ನುವಂಥ ಕಾರಣಕ್ಕೆ ನಾನು ಆಡಳಿತಾಧಿಕಾರಿಯೂ ಹೌದು, ಒಬ್ಬ ರಾಜ್ಯಸಭಾ ಸದಸ್ಯರೂ ಹೌದು. ಆ ನಿಟ್ಟಿನಲ್ಲಿ ಬೇರೆ ಯಾವುದೇ ಟೆಕ್ನಿಕಾಲಿಟೀಸ್ ಏನೋ ಆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಈ ಸಮಸ್ಯೆ ಇದೆ, ಈ ತರ ಈ ಕಾನೂನು ಈ ತರ ಹೇಳುತ್ತೆ, ಎಲ್ಲವನ್ನ ಬಗೆಹರಿಸ್ಕೊಂಡಿದ್ದಾರೆ. ಹಾಗಾಗಿ ಅದೆಲ್ಲವನ್ನ ಬಿಟ್ಟು ಮರುತನಿಖೆ ಆಗ್ಬೇಕು, ಯಾರು ಅಪರಾಧಿ ಶಿಕ್ಷೆಗೆ ಒಳಗಾಗಬೇಕು. ಮತ್ತೆ ಜನ ಎಲ್ಲೋ ಒಂದು ಅನ್ಯಾಯ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಾವೇನ್ ಹೇಳ್ತೀವಿ, ಶಾಂತಿಯುತವಾಗಿ ಮಾಡ್ತೀವಿ, ಶಾಂತಿಯುತವಾಗಿ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಮಂಜುನಾಥನ್ನ ಕೇಳ್ಕೊಂಡು ಬರೋದಕ್ಕೆ ಅಂತಾನೆ ಬಂದಿದ್ದೀವಿ. ಪಕ್ಕ ದಯವಿಟ್ಟು ವಿಶ್ವಾಸ ಇರಬೇಕು. ದಯವಿಟ್ಟು ಸಾರಿಗೆ ಹೇಳಿ ವೀರೇಂದ್ರ ಹೆಗ್ಗಡೆ ಅವರಿಗೆ, ನಾವು ಅವರನ್ನು ಭೇಟಿ ಮಾಡಬೇಕು, ಭೇಟಿ ಮಾಡ್ತೀವಿ ಅಂತ ಹೇಳಿ ಪತ್ರವನ್ನು ಬರೆದಿದ್ದೀವಿ. ಅವರೂ ಕೇಳ್ಕೊಂಡು, ಯಾಕೆಂದ್ರೆ ಭಗವಂತನಿಗಿಂತ ಯಾವುದು ದೊಡ್ಡ, ಹೌದಲ್ವಾ? ನಾವೆಲ್ಲ ಭಗವಂತನೇ ವೃತ್ತಿ. ನಾನು ಕೂಡ ಮಂಜುನಾಥ ಮೊದಲು ಮುಡಿ ಕೊಟ್ಟಿದ್ದು ನಾನು 7-8ನೇ ವರ್ಷ ಕರ್ಕೊಂಡು ಬಂದು ನಮ್ಮ ಮನೆ ದೇವರುಗಳಿಗೆ ಮುಡಿ ಕೊಡಿಸ್ತೇನೆ, ಇಲ್ಲಿ ನೀನು ಹರಕೆ ಮಾಡ್ಕೊಂಡಿದ್ದ ಕಾರಣದಿಂದಾಗಿ ಹುಟ್ಟಿದ್ಯಾ ಅಂತ 8ನೇ ವಯಸ್ಸಿಗೆ ಕರ್ಕೊಂಡು ಬಂದು ನನಗೆ ಇಲ್ಲಿ ಮುಡಿ ಕೊಟ್ಟರು ನಮ್ಮಪ್ಪ ಅಮ್ಮ. ಆ ಥರ ಈ ಥರದ್ದೆಲ್ಲ ಇದೆ. ಹಾಗಾಗಿ ಅವರನ್ನ ನಾವು ಕೇಳ್ಕೊತೀವಿ. ಯಾವ್ದಾದ್ರು ಒಂದು ಜಾಗದಲ್ಲಿ ನೀವೇನು ಅಲ್ಲಿ ಕೇಳ್ಕೊಂಡು ಬಂದ್ರೆ ಅವ್ರನ್ನ ಎಲ್ಲಿಂದ ಅವ್ರು ಮಾತಾಡಿ ಹೋಗ್ತಾರೆ ಅಂತ ಆಗ್ಲಿ. ಅದಾದ್ಮೇಲೆ ದೇವಸ್ಥಾನ, ದೇವಸ್ಥಾನ ಆದ್ಮೇಲೆ ಅವ್ರ ಭೇಟಿ.
ಅಲ್ಲ, ಮಾತಾಡೋದಿದ್ರೆ ಇಲ್ಲೇ ಮಾತಾಡಿ ಬಿಡು, ಇಲ್ಲೇ ಮಾತಾಡಿ, ಇಲ್ಲೇ ಮಾತಾಡಿ.
ಯಾರನ್ನ
ಇಲ್ಲಿ ಸಭೆ ಮಾಡ್ತೀರಾ?
ಇಲ್ಲ.
ಇಲ್ಲೇ ಮಾತಾಡ್ಕೊಂಡು
ಅಲ್ಲಿ ಮಾತಾಡ್ತೀವಿ, ಆಯ್ತು. ಆದ್ರೆ ಈಗ ಅವರಿಗೆ ನಮ್ಮನ್ನು ಭೇಟಿ ಮಾಡ್ಬೇಕಲ್ಲ, ಹೇಳ್ತೀರಾ?
ಅದು ಮಾಡಿಸುವ, ಭೇಟಿ ದರ್ಶನ ಎಲ್ಲ ಮಾಡಿಸುವ. ಈಗ ನಾವು ಇಲ್ಲಿ ಸಭೆ ಮಾಡೋದಿದ್ರೆ ಇಲ್ಲೇ ಮಾಡ್ಕೊಳ್ಳಿ, ಮಾಡಿಕೊಂಡು
ಒಳಗಡೆ ಯಾವಾಗಲೂ ಯಾರಿಗೂ ಅವಕಾಶ ಇಲ್ವಾ ಬೇರೆ?
ಇಷ್ಟವರೆಗೆ ಒಳಗೆ ಇದಾಗುತ್ತೆ. ಸಭೆ ಮಾಡಿ ನಾವು ಇಲ್ಲಿ ಮಾತಾಡ್ಕೊಂಡು ಏನಿದೆ ಮಾಡಿ ದರ್ಶನ ಮಾಡಿ ಹೆಗ್ಡೆಯವರ ಭೇಟಿ ಮಾಡಿ ಬರು.
ಓಕೆ ಓಕೆ, thank you.
ಸರಿ,
ಆಯ್ತು, ನೀವು ಅದನ್ನ ಉಳಿದ ವ್ಯವಸ್ಥೆ ಮಾಡ್ಕೊಳ್ಳಿ. ನಾವು ಉಳಿದ ವೆಹಿಕಲ್ಗಳು ಹಾಕ್ಬಿಟ್ಟು ನಾವು ಬರ್ತೀವಿ.
ಇಲ್ಲೇ ಅಲ್ಲ ಸಭೆ ಮಾಡುವ, ನಾವೆಲ್ಲ ಸೇರ್ಕೊಳ್ತೇವೆ, ನಿಮ್ಮೊಟ್ಟಿಗೆ ಎಲ್ಲ ಸೇರ್ಕೊಳ್ತೇವೆ.
ನಾವು ನಿಮ್ಮ ಜೊತೆ ಇದ್ದೀವಿ, ಅವಳಿಗೆ ಕೂಡ ನ್ಯಾಯ ಸಿಗಲಿ.
ಸಭೆ ಮಾಡಿಕೊಂಡು ಸಭೆ
ಯಾವುದೇ ಒಂದು ಇರಪ್ಪ ಅಲ್ಲ,
ಸ್ವಲ್ಪ ಟರ್ನ್.
ಅಲ್ಲೇ ಮಾತಾಡ್ಲಾ? ಅಲ್ಲೇ ಅಲ್ಲೇ ಆಯ್ತು.
ಅಲ್ವಾ ಮಾತಾಡೋದು, ಇಲ್ಲೇ ಮಾತಾಡ.
ಒಂದೇ ನಿಮಿಷ.
ಹೌದು,
ಅಕ್ಕ, ಅಲ್ಲಿ ಮೊಬೈಲ್ ಕೊಟ್ಟಲ್ಲ ಒಂದು ಚಾರ್ಜರ್.
ಅಲ್ಲೇ ಇದೆ ನೋಡು ಗಾಡಿಯಲ್ಲಿ. ಇಲ್ಲ ಅಂದ್ರೆ ಅವಳು ಬ್ಯಾಗಲ್ಲಿ ಇಟ್ಟಿರ್ತಾಳೆ. ನೀನು ಯಾರ ಕೈಯೆಲ್ಲ ಕೊಡು ಅಂತ ಹೇಳಿದ್ದೀನಿ. ನನ್ನ ಕೈ ಕೊಟ್ಟಿದ್ದೀನಿ ನೀನು, ಅವಳು ಯಾರು ಹಿಂದಲ್ಲಿ ಇದ್ದಾಳೆ, ಅವಳು ಕೊಡು.
ಚಾರ್ಜ್.
ಆ ಕಡೆ ಇದ್ದಾಳೆ ನೋಡು.
ಸ್ವಲ್ಪ ಗಾಡಿ ಹಿಂದೆ ಹಾಕಿ, ಹಿಂದೆ ಹಾಕಿ.
ಅದು.
ಧರ್ಮಸ್ಥಳದ ಮಹಾಜನತೆಗೆ ನಮಸ್ಕಾರ. ಹಾಗೆ ರಾಜ್ಯದ ವಿವಿಧ ಭಾಗಗಳಿಂದ ಧರ್ಮಸ್ಥಳದ ಮಂಜುನಾಥೇಶ್ವರನ ಕೃಪೆಗೆ ಪಾತ್ರರಾಗೋದಕ್ಕೆ ಅಂತ ಬಂದಿರುವಂತಹ ಮಹಾಜನತೆಗೆ, ಹಾಗೆ ನಮ್ಮ ನಿಮ್ಮೆಲ್ಲರನ್ನ ಕ್ಷೇತ್ರದಲ್ಲಿ ಕುಳಿತು ಕುಳಿತಾ ಇರುವಂತಹ ಮಹಾಮಹಿಮ ಮಂಜುನಾಥೇಶ್ವರ ಸ್ವಾಮಿಗೆ ನಮಸ್ಕಾರಗಳು. ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಬೆಳ್ತಂಗಡಿಯಿಂದ ಬೆಂಗಳೂರಿಗೆ ಹಮ್ಮಿಕೊಂಡಿರುವಂತಹ ದೌರ್ಜನ್ಯದ ವಿರುದ್ಧ ಸೌಜನ್ಯ ಅನ್ನುವಂತಹ ಪಾದಯಾತ್ರೆಯ ಭಾಗವಾಗಿ ಧರ್ಮಸ್ಥಳಕ್ಕೆ ಇವತ್ತು ನಾವು ಬಂದಿದ್ವಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 4 ವರ್ಷಗಳಲ್ಲಿ ಜನಪರವಾಗಿ ಮಾಡ್ತಾ ಇರುವಂತಹ ಹೋರಾಟಗಳು, ಕೆಲವು ಸಂದರ್ಭಗಳನ್ನು ನಿಭಾಯಿಸಿದ ರೀತಿ, ಸರ್ಕಾರಿ ಆಡಳಿತ ವ್ಯವಸ್ಥೆಯನ್ನ ಸಮಾಜ ಪರವಾಗಿ ರೂಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ರೀತಿ, ಒಂದು ದೃಢವಾದ ಉದ್ದೇಶವನ್ನು ಇಟ್ಟುಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣವನ್ನ ಮಾಡಬೇಕು. ಇದುವರೆಗೂ ಮಗಳು ಧರ್ಮಸ್ಥಳದಲ್ಲಿ 10 ವರ್ಷದ ಹಿಂದೆ ಏನು ಅತ್ಯಾಚಾರ ಮತ್ತು ಕೊಲೆಗೀಡಾದ್ಲು, ಆ ಪ್ರಕರಣದಲ್ಲಿ ಸಿಬಿಐ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಯಾರನ್ನ ಇಲ್ಲಿಯ ಪೊಲೀಸರು ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದ ವ್ಯಾಪ್ತಿಯಲ್ಲಿ ಮಾನವರನ್ನ, ಸಾಮಾನ್ಯ ಜನಗಳನ್ನ ಈಶ್ವರನ ಪ್ರತಿರೂಪವಾಗಿರುವಂತಹ ಮಂಜುನಾಥ ಸ್ವಾಮಿ ಕಾಯ್ದನಂತ ಹೇಳಿ ರಾಜ್ಯದ ದೇಶದ ಉದ್ದಗಲಗಳಿಂದ ಧರ್ಮಸ್ಥಳಕ್ಕೆ ಜನ ಬರ್ತಾ ಇದ್ದಾರೋ, ಆ ಜಾಗದಲ್ಲಿ ಒಂದು ಹೆಣ್ಣುಮಗಳು ಒಳ್ಳೆಯದು ಕೆಟ್ಟದ್ದು ಕೇಳೋದ ವಿಧಾನಸೌಧದಲ್ಲಿ ಕೂತ್ಕೊಂಡಿರುವಂತಹ ಗೃಹ ಮಂತ್ರಿಗಳನ್ನ, ಮುಖ್ಯಮಂತ್ರಿಗಳನ್ನ, ಮೇಲೆ ಕೂತಿರುವಂತಹ ಪ್ರಧಾನಮಂತ್ರಿಗಳನ್ನ ನೀವು ಯಾಕೆ ಕೇಳೋದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಹಾಕಿದಾಗ KRS ಪಕ್ಷ ಒಂದನ್ನು ನಂಬಿಕೊಂಡಿದೆ. ಸತ್ಯ, ಧರ್ಮ, ನ್ಯಾಯದ ತಳಹದಿಯ ಮೇಲೆ ಈ ರಾಜಕಾರಣವನ್ನು ಭಾಗವಹಿಸಬೇಕು ಅನ್ನುವಂಥ ಕಾರಣಕ್ಕೆ ಹೋರಾಟ ಮಾಡ್ತಾ ಇದೆ ಅಂತ ನಂಬಿಕೊಂಡಿರುವ ಹೌದು, ಈ ಜನ ಕೇಳ್ತಾ ಇರುವಂತದ್ದು ಸತ್ಯ. ಹಾಗಾಗಿ ನಾವು ಈ ಪ್ರಕರಣವನ್ನ ಮರುತನಿಖೆ ಮಾಡಿ ಅಂತ ಹೇಳಿ ಕೇವಲ ಹೇಳಿಕೆಗಳನ್ನ ಬಿಡುಗಡೆ ಮಾಡುವಂತಹ ರಾಜಕಾರಣ ಮತ್ತೆ ಹೋರಾಟಕ್ಕಿಂತ ವಿಭಿನ್ನವಾದಂತಹ ಒಂದು ಹೋರಾಟವನ್ನ, ಪಾದಯಾತ್ರೆಯನ್ನ ಮಾಡೋಣ, ಕೊಡಬೇಕು ಅನ್ನುವಂತ ಕಾರಣಕ್ಕೆ ಅದನ್ನ ಸರ್ಕಾರ ಮಾಡಬೇಕು. ಸರ್ಕಾರ ಮಾಡುವುದಕ್ಕಿಂತ ಮುಂಚಿತವಾಗಿ ಆ ಸರ್ಕಾರದಲ್ಲಿ, ಸರ್ಕಾರ ಅನ್ನುವಂತ ಆಯಕಟ್ಟಿನ ಜಾಗಗಳಲ್ಲಿ ಕೂತ್ಕೊಂಡಿರುವಂತಹ ಭಂಡರಿಗೆ ಸೌಜನ್ಯ ಪ್ರಕರಣ ಮುಗಿದ ಅಧ್ಯಾಯ ಅಂತ ಮಾತಾಡುವಂತ ಮಂತ್ರಿಗಳಿಗೆ, ಮತ್ತೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೆ ಪ್ರತಿ ಪ್ರಕರಣವನ್ನು ತನ್ನ ರಾಜಕೀಯ ದಾಳವನ್ನಾಗೇ ಮಾಡಿಕೊಳ್ಬೇಕು ಅನ್ನುವಂತ ಜನತಾದಳ, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳಲ್ಲಿರುವಂತಹ ಶಾಸಕರುಗಳಿಗೆ ಬುದ್ಧಿ ಕೊಡೋ ಭಗವಂತ ಅಂತ ಕೇಳೋದಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಮಾರ್ಗ ಮಧ್ಯದಲ್ಲಿ ಕೊಡಬೇಕು. ಇವತ್ತಿನ ಅನ್ಯಾಯ, ಅಕ್ರಮ, ದೌರ್ಜನ್ಯ ಇವೆಲ್ಲವನ್ನ ಲಯಕರ್ತನಾದ ಶಿವನೇ ಮಾಡಬೇಕು. ಅವನೇ ಮಾಡ್ತಾನೆ. ಕಲಿಯುಗದಿಂದ ಮತ್ತೆ ಜಗತ್ತು ಸತ್ಯಯುಗದೆಡೆಗೆ ಸಾಗುತ್ತೆ ಅನ್ನುವಂತ ನಂಬಿಕೆಯನ್ನ ಹೃದಯದಲ್ಲಿ ಅಗಾಧವಾಗಿ ಇಟ್ಕೊಂಡು.